ನಮಸ್ತೆ ವೀಕ್ಷಕರೇ, welcome to news with ನನ್ನ Voice. ಸ್ನೇಹಿತರೆ, ಇಂದು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸರ್ಕಾರ ಶುಭ ಸುದ್ದಿಯೊಂದು ನೀಡಿದೆ. ಅದೇನಪ್ಪ ಅಂತ ನಿಮಗೆಲ್ಲರಿಗೂ ಕುತೂಹಲ ಇದೆಯಾ? ಹೌದು ಸ್ನೇಹಿತರೆ, ಬಹುದಿನಗಳಿಂದ ಗೃಹಲಕ್ಷ್ಮಿಯ 24ನೇ ಕಂತಿನ ಹಣ ಯಾವಾಗ ಬರುತ್ತದೆ ಹಾಗೂ ಉಳಿದ 2 ತಿಂಗಳುಗಳ ಬಾಕಿ ಕಂತಿನ ಹಣ ಯಾವಾಗ ಬರುತ್ತದೆ ಎಂದು ಹಲವು ಮಹಿಳೆಯರು ಬಹು ನಿರೀಕ್ಷೆಯಿಂದ ಕಾಯುತ್ತಿದ್ದರು. ಅಂತಹ ಬಡವರ್ಗದ ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆಯರಿಗೆ ಸರ್ಕಾರ ಶುಭ ಸುದ್ದಿಯೊಂದು ನೀಡಿದೆ. ಅದು ಏನೆಂದರೆ, ಇಂದಿನಿಂದಲೇ ಗೃಹಲಕ್ಷ್ಮಿಯ ಹಣ ನಿಮ್ಮೆಲ್ಲರ ಅಕೌಂಟ್ಗೆ ಬಂದು ಸೇರಲಿದೆ. ಹಣ ಬಾರದೆ ನಿರಾಸೆಗೊಂಡಿದ್ದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಹೊಸ ವರ್ಷಾಚರಣೆ ಹೊತ್ತಲ್ಲಿ ಗುಡ್ ನ್ಯೂಸ್ ಕೊಟ್ಟಿದೆ. ಪ್ರತಿದಿನ ಹಲವು ಚಾನೆಲ್ಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನ್ಯೂಸ್ ನೋಡಿ ನೋಡಿ ನಿಮಗೆಲ್ಲರಿಗೂ ಖಂಡಿತವಾಗಿ ಬೇಸರವಾಗಿದೆ. ಯಾಕಂದರೆ ಪ್ರತಿದಿನ ಈಗ ಬರುತ್ತದೆ, ಆಗ ಬರುತ್ತದೆ ಎಂಬ ಸುದ್ದಿಯೇ ಹರಿದಾಡುತ್ತಿರುತ್ತದೆ. ಆದರೆ ನಿಜವಾಗಿಯೂ ಸಹ ನಮ್ಮ ಅಕೌಂಟ್ಗೆ ಗೃಹಲಕ್ಷ್ಮಿ ಹಣ ಬರದೇ ಇದ್ದುದು ತುಂಬ ನಿರಾಸೆಗೊಂಡಿತ್ತು. ಆದರೆ ಈಗ ಸರ್ಕಾರವೇ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಇಂದು ಅಂದರೆ ಸೋಮವಾರ 22 ಡಿಸೆಂಬರ್ 2025ನೇ ದಿನದಿಂದ ಬೆಳಗ್ಗೆ 10 ಗಂಟೆಯಿಂದಲೇ ಗೃಹಲಕ್ಷ್ಮಿಯ 24ನೇ ಕಂತಿನ ಹಣ ನಮ್ಮೆಲ್ಲರ ಬ್ಯಾಂಕ್ಗಳಿಗೆ ಜಮೆಯಾಗಲು ಪ್ರಾರಂಭಗೊಳ್ಳುತ್ತದೆ. ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ 2000 ರು ಹಣವನ್ನು ಡಿಸೆಂಬರ್ 22ರಿಂದ 27ರೊಳಗಾಗಿ ಫಲಾನುಭವಿಗಳ ಖಾತೆಗೆ ಸಂದಾಯ ಮಾಡಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಭಾನುವಾರ ಹೇಳಿದ್ದಾರೆ. ಸಚಿವರು ಭಾನುವಾರ ನಡೆದ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, 24ನೇ ಕಂತಿನ ಹಣ ಬಿಡುಗಡೆಗೆ ಹಣಕಾಸು ಇಲಾಖೆ ಅನುಮತಿ ನೀಡಿದೆ. ಸೋಮವಾರದಿಂದಲೇ ಹಣ ಸಂದಾಯಕ್ಕೆ ಚಾಲನೆ ಸಿಗಲಿದೆ ಎಂದು ಅಧಿಕೃತ ಹೇಳಿಕೆ ನೀಡಿದ್ದಾರೆ. ಹಾಗೂ ಮೃತಪಟ್ಟ ಗೃಹಲಕ್ಷ್ಮಿ ಫಲಾನುಭವಿಗಳ ಹಣಕಾಸು ಅವರ ಅಕೌಂಟ್ಗೆ ಜಮೆಯಾಗಿದೆ. ಈ ನ್ಯೂನತೆಗಳನ್ನು ಸರಿಪಡಿಸಲು ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಲಾಗಿದೆ. ಇಂಥ ಮೊತ್ತವನ್ನು ಪುನಃ ವಾಪಸ್ ವಸೂಲಿ ಮಾಡುವಂತೆ ಬ್ಯಾಂಕ್ಗಳಿಗೆ ಸೂಚಿಸಿದ್ದೇವೆ ಎಂದು ಸಹ ಹೇಳಿಕೆ ನೀಡಿದ್ದಾರೆ. ಹೀಗಾಗಿ ಸ್ನೇಹಿತರೆ, ಹೊಸ ವರ್ಷಕ್ಕಾಗಿ ಸರ್ಕಾರ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಹಣ ಜಮೆ ಮಾಡುವುದು ಖಚಿತವಾಗಿದೆ. ಈ ರೀತಿಯಾಗಿ ನಮ್ಮೆಲ್ಲರಿಗೂ ಸರ್ಕಾರ ಗುಡ್ ನ್ಯೂಸ್ ನೀಡುವುದು ಖಚಿತವಾಗಿದೆ. ಹಣಕಾಸು ಇಲಾಖೆ ಅನುಮತಿ ನೀಡಿದೆ ಎಂದಾದಲ್ಲಿ ಖಂಡಿತವಾಗಿಯೂ ನಮ್ಮ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ಶೀಘ್ರವೇ ಹಣವು ಬರಲಿದೆ. ಸ್ನೇಹಿತರೆ, ನಿಮಗೇನಾದರೂ 24ನೇ ಕಂತಿನ ಹಣ ಸ್ವೀಕರಿಸಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ನೋಡಿದ ಹಲವು ಮಹಿಳೆಯರಿಗೆ ಒಂದು ನಿರ್ಧಾರ ಸಿಗುತ್ತದೆ ಹಾಗೂ ಖಚಿತತೆಯಾಗುತ್ತದೆ. Please subscribe to my channel. Thank you all.